ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. Welcome back to my channel. Ramachari serial ಇವಾಗ ರೋಚಕ ತಿರುವುಗಳನ್ನು ಪಡೆದುಕೊಂಡು ಮುಂದೆ ಸಾಗ್ತಿದೆ ಅಂತ ಹೇಳ್ಬೋದು. ಎಲ್ಲರೂ ಕೂಡ ತುಂಬ ಕಾತುರದಿಂದ ಕಿಟ್ಟಿ ಎಂಟ್ರಿನ ಕಾಯ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಹೌದು, ಎಲ್ಲ ಅಡೆತಡೆಗಳನ್ನು ಮೀರಿ ರಾಮಾಚಾರಿ ಮತ್ತು ಚಾರು ಮದುವೆ ಆಗಿದೆ ಅನ್ನೋದಕ್ಕೆ ಈ ಶೂಟಿಂಗ್ ವಿಡಿಯೋನೇ ಸಾಕ್ಷಿ. ನೋಡ್ಬೋದು ನೀವು, ನಾನು ವಿಡಿಯೋದಲ್ಲಿ ತಾಳಿ ಕಟ್ಟಾಗಿದೆ ರಾಮಾಚಾರಿ. ಇದು ಶೂಟಿಂಗ್ ವಿಡಿಯೋ. ಇದು ರಾಮಾಚಾರಿ ಇನ್ನೂ ಸೀರಿಯಲಲ್ಲಿ ಇನ್ನೂ ಟೆಲಿಕಾಸ್ಟ್ ಆಗಿಲ್ಲ. ಸೊ ಇದು ಶೂಟಿಂಗ್ ವಿಡಿಯೋ ಅಷ್ಟೇ ಹಾಕ್ತಾಯಿದ್ದೀನಿ ನಾನು ಶೂಟಿಂಗ್ ವಿಡಿಯೋ ನಿಮಗೆ.
ಹುಣಸೆ ಮರಕ್ಕೆ ಮುಪ್ಪಾದರೂ ಹುಡುಗಿ ಮುಪ್ಪ.
ಇದು ಅಷ್ಟೇ, ರಾಮಾಚಾರಿ ಮದುವೆ, ಚಾರು ಮದುವೆನಲ್ಲಿ ಶಂಕರ್ ಅಶ್ವಥ್ ಅವರು ಅಂದರೆ ನಾರಾಯಣಾಚಾರ್ಯ ಅವರು ಫ್ರೀ ಟೈಮಲ್ಲಿದ್ದಾಗ ಇವರನ್ನು ತುಂಬ ಹೊಗಳಿ ತುಂಬ ಮುದ್ದಾಗಿ ಕಾಣಿಸ್ತಾ ಇದ್ದಾರೆ, ಹಾಗೆ ಇಷ್ಟು ವರ್ಷ ಆದರೂ ಅಂದರೆ ಬ್ಯೂಟಿನ ಇಷ್ಟು ಮೇಂಟೈನ್ ಮಾಡ್ಕೊಂಡು ಬಂದಿದ್ದಾರೆ ಅಂತ ರೇಗಿಸ್ತಾ ಇದ್ದಾರೆ.
ನೋಡಿ, ಹೆಣ್ಣು ಎಷ್ಟು ಆಕರ್ಷಣೀಯ ಅನ್ನೋದಕ್ಕೆ ಇದೇ ಸಾಕ್ಷಿ. ಆ, ಇವರೆಲ್ಲ ಚಿತ್ರರಂಗಕ್ಕೆ ಕಿರುತೆರೆಗೆ ಬಂದು ದಶಕಗಳೇ ಆಗಿದೆ. ಆದರೂ ಇವರು ಸೌಂದರ್ಯನ ಇವರು ಹೀಗೆ ಮೇಂಟೈನ್ ಮಾಡಿದ್ದಾರೆ ಅಂದ್ರೆ ನ್ಯಾಚುರಲ್.
ಆ ವಿಡಿಯೋ ಕೂಡ ನೋಡ್ಬೋದು ನೀವು. ನಾನು ಸ್ವಲ್ಪ ವಾಲ್ಯೂಮ್ನ ಲೋ ಮಾಡಿದ್ದೀನಿ, ಯಾಕಂದರೆ ಡೈರೆಕ್ಟಾಗಿ ಹಾಕೋ ಹಾಗೆ ಇಲ್ಲ.
ಆ, ಈ ಎರಡು ಚೋಟುಗಳಿವೆ.
ಅದರಿಂದ ಇವರು ಕೂಡ ನೋಡ್ಬೋದು ನೀವು, ಇವರೆಲ್ಲ ಶೂಟಿಂಗ್ ಟೈಮಲ್ಲಿ ಯಾವ ರೀತಿ ಇರ್ತಾರೆ ಅಂತ.
ಆ, ನೋಡಿ ಎಷ್ಟು ಆಕರ್ಷಣೀಯವಾಗಿದ್ದಾರೆ, ಎಷ್ಟು ಸುಂದರವಾಗಿ ಕಾಣಿಸ್ತಾರೆ ಗೊಂಬೆಗಳೇ.
ಅಲ್ಲಿ ನೋಡಿದ್ರೆ ಎಲ್ಲರೂ ಕಚ್ಚಾಡ್ತಾ ಇರ್ತಾರೆ, ಎನಿ ಎನಿಮಿಗಳ ಥರ ಇರ್ತಾರೆ. ಇಲ್ಲೇ ಚೆನ್ನಾಗಿರ್ತಾರೆ ಅಲ್ವಾ? ಸೊ ಇದೇ ಥರದ ವಿಡಿಯೋಗಳಿಗಾಗಿ ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಸೊ ವಿಡಿಯೋ ನೋಡಿದ್ದಕ್ಕಾಗಿ thank you so much.